ಕಸ್ತೂರಿ ರಂಗನ್ ವರದಿಯನ್ನ ವಿರೋಧಿಸಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಉಡುಪಿಯಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೂ ಕೂಡ ಮುಂದಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಹೀಗಾಗಿ ಹೋರಾಟದ ರೂಪುರೇಷೆ ಹೆಂಗಿರಬೇಕು, ಮುಂದಿನ ಹೋರಾಟದ ಬಗ್ಗೆ ಗ್ರಾಮಸ್ಥರು ಮಾತುಕತೆಯನ್ನು ನಡೆಸಿದ್ದಾರೆ. ಉಡುಪಿ ಡಿಸಿ ಕಚೇರಿ ಎದುರು ಪ್ರತಿಭಟನೆಗೆ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಮುದೂರು 3ನೇ ವಾರ್ಡ್ನಲ್ಲಿ ಪೂರ್ವಭಾವಿ ಸಭೆಯಾಗಿರುವುದು. ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಮಂಗಳವಾರ ಪ್ರತಿಭಟನೆಗೆ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮಂಗಳವಾರ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ಪ್ರತಿಭಟನೆ ನಡೆಸೋಕೆ ಗ್ರಾಮಸ್ಥರು ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರೂಪುರೇಷೆ ಕುರಿತು ಮೊದಲು ದೇವಸ್ಥಾನದ ವಠಾರದಲ್ಲಿ ಗ್ರಾಮಸ್ಥರು ಚರ್ಚೆಯನ್ನು ನಡೆಸಿದ್ದಾರೆ. ತಲತಲಾಂತರದಿಂದ ಬದುಕು ಕಟ್ಟಿಕೊಂಡು ಬಂದಂಥ ಊರನ್ನು ಬಿಡುವಂಥ ಪರಿಸ್ಥಿತಿ ನಮ್ಮದಾಗಿದೆ ಅಂತೇಳಿ ಗ್ರಾಮಸ್ಥರು ಕಣ್ಣೀರಿಟ್ಟಿದ್ದಾರೆ.
ಸೂಕ್ಷ್ಮ ಪ್ರದೇಶವನ್ನ ಕೈಬಿಡಿ, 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 ಕೈಬಿಡಿ.
ಕಸ್ತೂರಿ ರಂಗನ್ ವಿರೋಧ ಹೋರಾಟದಲ್ಲಿ ಭಾಗಿಯಾದಂತಹ ಎಲ್ಲ ಊರಿನ ಪ್ರಮುಖರಿಗೂ ಹಿರಿಯರಿಗೂ ಕಸ್ತೂರಿ ರಂಗನ್ ಹೋರಾಟ ಸಮಿತಿಯ ಪರವಾಗಿ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ.
ಯಾವುದೋ ಪಕ್ಷದ ಮಾಡಿರೋದು ಹೇಳೋದಲ್ಲ, ಅದು ಆತ ಬಂದು ಕತೆ ಬಿಡಿ. ಆ ಕಥೆಯಿಂದ ನಾವು ಇನ್ನು ಹೋಗ್ತಾ ಹೋರಾಡ್ತಿಲ್ಲ. ಈಗ ನಾವು ಹೋರಾಟ ಹೇಗೆ ಮಾಡ್ತಾ ಅದಕ್ಕೆ ಲೆಕ್ಕ ನಾವು ಹೋರಾಟ ಮಾಡ್ತೀವಿ. ಈಗ ಯಾವ ಬದಿಯಿಂದ ಎಷ್ಟೆಷ್ಟು ಜನ ಮಾಡ್ತೀವಿ, ಯಾವ ಬದಿ ನಾವು ಹೊರಡಕ್ಕೆ ಏನೋ ನಾವೀಗ ಒಂದು 2,000 ಕೊಡ್ತೇವೆ, ಜಾಸ್ತಿ ನಾನು ಒಂದು 2,000 ಕೊಡ್ತಪ್ಪ, ನಮ್ಮೂರಿಗೆ ಇಷ್ಟೊಂದು ಕಷ್ಟ ಬಂದಿದೆ, ಯಾರು ಕೆಲಸ ಮಾಡೋರಿಗೆ ಕೊಡೋದಂತಿಲ್ಲ ಅಂತವ್ರು ಇದ್ರು ಒಂಚೂರು ಹೇಳಕ್ಕೆ ಎಂತ ಗೊತ್ತಿಲ್ಲ. ಕೆಲವರಿಗೆಲ್ಲ ಒಂದಿನ ಕೆಲಸ ಮಾಡಿ ಬಪ್ಪ ಈಗ 500 ಬರ್ಕೊಂಬಗಿಂತ 500 ರೂಪಾಯಿ ಕೊಡೋಕಿಲ್ಲದ ಪರಿಸ್ಥಿತಿ ಒಂದು 10-20 ಜನಿಗೆ ಇರ್ಬೋದು. 10-20 ಜನಿಗೆ ಎಲ್ಲರಿಗೂ ಅಂತ ಹೇಳೋಕ್ಕಾಗಲ್ಲ. ಅಂದ್ರೆ ಈ ಎಲ್ಲರೂ ನನಗೆ ಹೇಳಿದ್ರಿಂದ ನಾವು ಅಡ್ಜಸ್ಟ್ ಮಾಡೋದು ಬಿಟ್ರೆ ಎಲ್ಲರೂ ನನ್ನ ಹತ್ರ ಇಲ್ಲ ಅಂತ ಹೇಳೋದಿದ್ರೆ ನಮ್ಗೆ ಯಾವುದೇ ಹೋರಾಟ ಮಾಡೋಕ್ಕಾಗ್ತಾ ಇಲ್ಲ. ಮುಂದೆ ಒಂದು ಊಟದ ವ್ಯವಸ್ಥೆ ಆಯಿತು, ಅಲ್ಲಿನ ಖರ್ಚಾಯಿತು, ಇಲ್ಲಿನ ವ್ಯವಸ್ಥೆ ಆಯಿತು. ಮತ್ತೆ ಏನಾದ್ರು ಡೌಟ್ ಇದ್ರೆ ನೀವು ವಿಚಾರದ ಬಗ್ಗೆ ಇದು ಹೋರಾಟ ಆಗತ್ತೆ ಏನಾಗುತ್ತೆ, ಅಥವಾ ಈ ಹೋರಾಟ ಆಗತ್ತೆ ನಾವು ಎಂಡ್ ಮಾಡೋದಲ್ಲ, ಈ ಹೋರಾಟ ಆಗುತ್ತೆ ಇದೇ ತರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.